ನನ್ನ ವೈಯಕ್ತಿಕ ಮಾತಾಡುವಂಥದ್ದು ನಿಮ್ಗೆ ಯಾರಿಗೆ ಅಧಿಕಾರ ಕೊಟ್ಟಿದ್ದಾರೆ ನನ್ನ ಬಗ್ಗೆ ನನ್ನ ಧರ್ಮದ ಬಗ್ಗೆ ನಾನು ವಿಭೂತಿ ಹಚ್ಚೋದ್ರ ಬಗ್ಗೆ ನಾನು ಶಾಸಕನಾಗದ ಬಗ್ಗೆ ಮಾತಾಡುವಂಥ ಅಧಿಕಾರ ಯಾರೂ ಕೊಟ್ಟಿಲ್ಲ ನಿಮ್ಗೆ ನೀವು ಮಾತಾಡೋ ಕೂಡುದು ಮಾತಾಡಿದರೆ ಇದಕ್ಕೆ ಉತ್ತರ ಕೊಡೋಕೆ ನಾನು ಸಿದ್ಧಿದ್ದೀನಿ ಯಾವುದೇ ಹಂತಕ್ಕೆ ನೀವು ಸಿದ್ಧಿದ್ರು ಕೂಡ ನಾನು ಕೂಡ ಸಿದ್ಧಿದ್ದೀನಿ ಅನ್ನೋ ಮಾತನ್ನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಆದರೆ ಪೂಜ್ಯರಲ್ಲಿ ವಿನಂತಿ ಮಾಡ್ಕೊತೀನಿ ಇದು ಪಕ್ಷಾತೀತ ಹೋರಾಟ ಪಕ್ಷಾತೀತವಾದ ಮಠ ಎಲ್ಲ ಸಮಾಜದ ಎಲ್ಲರೂ ಸೇರಿ ನಾವು ಈ ಮಠವನ್ನು ಗುರುಗಳನ್ನು ಮಾಡಿದ್ದೀವಿ ನಾವು ಗುರುಗಳನ್ನು ಮಾಡಿದ್ದು ಸಮಾಜದವರು ಸ ಎಲ್ಲದ್ರೂ ಸಂಪರ್ಕ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಇವತ್ತು ಡಿಸೆಂಬರ್ ಹತ್ತಕ್ಕೆ ಇವರು ಟ್ಯಾಕ್ಟ್ರಿ ರ್ಯಾಲಿ ಇವತ್ತು ಇದ ಏನು ಸೌಧ ಮೂತಿಗೆ ಯಾರು ಕೇಳಿ ಮಾಡಿದ್ರಪ್ಪ ಇವರು ಯಾವ ಸಮಾಜದ ಮುಖಂಡರನ್ನು ಕೇಳಿದರು ಯಾವ ನಮ್ಮ ಧರ್ಮದರ್ಶಿಗಳನ್ನು ಕೇಳಿದರು ಯಾವ ನಮ್ಮ ಪದಾಧಿಕಾರಿಗಳನ್ನ ಕೇಳಿ ಮಾಡ್ತಾ ಇದ್ದಾರೆ ಇವರು ಯಾರಿಗೆ ಸಂಪರ್ಕ ಮಾಡಿದ್ದಾರೆ ಮಠದಲ್ಲಿ ಒಂದು ದಿವಸ ಬರೋದಿಲ್ಲ ಇವರು ಮಠದಲ್ಲಿ ಇರೋದಿಲ್ಲ ನಾನು ಇದನ್ನು ಕೂಡ ನಾನು ಇವತ್ತು ಕಂಡಿಸೋಕೆ ಇಚ್ಛೆ ಪಡ್ತೇನೆ ಮಠದಲ್ಲಿ ಇರಬೇಕು ಗುರುಗಳು ಮಠದಲ್ಲಿ ಕರೀರಿ ಮೀಟಿಂಗು ಇಲ್ಲಿ ಕರೀರಿ ಯಾರೋ ಮನೆಗೆ ಹೋಗಿ ಮೀಟಿಂಗ್ ಮಾಡೋದಲ್ಲ ಒಂದು ಪಕ್ಷಕ್ಕೆ ಸೀಮಿತವಾಗಿ ಪಂಚಮಸಾಲಿ ಸಮಾಜ ಇಲ್ಲ ಇವತ್ತು ಸಮಾಜ ಸಮಾಜದಲ್ಲಿ ಎಲ್ಲ ಅನೇಕ ಪ ಎಲ್ಲ ಪಕ್ಷದಲ್ಲಿ ಗುರ್ಚ್ಕೊಂಡಂಥ ನಾಯಕರಿದ್ದಾರೆ ನಾವೆಲ್ಲರೂ ಕೂಡ ಹೋರಾಟ ಮಾಡಿದಾಗ ಇದು ಒಂದು ಒಗ್ಗಟ್ಟು ಬೆಳೆದಿದೆ ಇದನ್ನು ಒಗ್ಗಟ್ಟನ್ನು ಮುರಿದು ಕೇವಲ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಪದೇ ಪದೇ ಅವರ ಪಕ್ಷದ ನಾಯಕರಿಗೆ ಇವರು ಮಾತಾಡುವಂಥದ್ದು ಅಲ್ಲಿ ಹೇಳೋದು ಪಂಚಮ್ಸಾಲಿ ಸಮಾಜದಲ್ಲಿ ನನಗೆ ನನ್ನಿಂದ ಜನ ಇದ್ದಾರೆ ಅಂತೇಳಿ ಇವತ್ತು ಹೈಕಮಾಂಡ್ ನನಗೆ ಕಿತ್ತಕ್ಕಾಗ್ತಾ ಇಲ್ಲ ನನ್ನ ಸಮಾಜದ ಹೆಸರಾಗಿ ಬಳಸ್ಕೊತಾ ಇದ್ದಾರೆ ಇವರು ಸಮಾಜನ ಉಲ್ಟಿರ್ಬೋದು ನೀವು ಸಮಾಜದಲ್ಲಿ ನಾನು ಹುಟ್ಟಿದ್ದೀನಿ ಸಮಾಜದಲ್ಲಿ ಸಮಾಜದ ಹೆಸರನ್ನು ಉಳಿಸ್ಕೊ ಬಳಕೆ ಮಾಡಿಕೊಂಡು ಇವರು ತಮ್ಮ ಪಕ್ಷದ ನಾಯಕರಿಗೆ ಅನಿಸುವಂಥದ್ದು ಇದು ಸರಿನಾ ನಿಮ್ಮ ತಾಕತ್ತು ದಮ್ಮ ಇದ್ರೆ ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಪಕ್ಷದಲ್ಲಿ ರಾಜಕಾರಣ ಮಾಡಿರಿ ಅದನ್ನು ಬಿಟ್ಟು ಇನ್ನೊಬ್ಬರಿಗೆ ಬೇಯ್ದು ಇನ್ನೊಬ್ರಿಗೆ ಬೈಯು ದೊಡ್ಡವನಾಗ್ತೀನಿ ಅಂತ ನೀವೇನಾದರೂ ಭಾವಿಸಿದರೆ ಇದು ಕೇಳೋದಿಲ್ಲ ಇದು ನಡೆಯೋದಿಲ್ಲ ನಾನು ಭಾಳ ಗಂಭೀರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಇನ್ನು ಮುಂದೆ ನನ್ನ ವಿಷಯವಾಗಲಿ ನನ್ನ ಕುಟುಂಬದ ವಿಷಯವಾಗಲಿ ಮಾತಾಡಿದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ ನಾನು ಇದನ್ನು ಸಹಿಸೋದಿಲ್ಲ ನಾನು ಎಲ್ಲದಕ್ಕೂ ಸಿದ್ಧಿದ್ದೀನಿ ಅನ್ನೋ ಮಾತ್ರ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ ಪೂಜಾರಿಗೂ ಹೇಳಕ್ಕೆ ಇಚ್ಛೆ ಪಡ್ತೀನಿ ಕೇವಲ ಅವ್ರ ಮಾತನ್ನು ಕೇಳೋದಾದರೆ ಒಂದು ಪಕ್ಷದ ಸೀಮಿತವಾದ ಹೋರಾಟವನ್ನು ನೀವು ಅವರಲ್ಲೇ ಮಾಡಿರಿ ನಿಮ್ಮ ಪೀಠನೂ ಭಾರತೀಯ ಜನತಾ ಪಕ್ಷಕ್ಕೆ ಬರೆದು ಕೊಟ್ಟುಬಿಡ್ರಿ ಅಂತೇಳಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಈ ಸಂದರ್ಭದಲ್ಲಿ ಏನು ಭಾರತೀಯ ಜನತಾ ಪಕ್ಷದ ಒಂದು ಒಂದು ಸಮಾಜದ ಇಲ್ಲಿ ಸಂಘಟನೆ ಅಲ್ಲ ಇದು ಪಕ್ಷಾತೀತವಾದ ಹೋರಾಟ ಅಂದಮೇಲೆ ಪಕ್ಷಾತೀತವಾಗಿರ್ಬೇಕು ಯಾರು ನಿಮ್ಮ ನಮ್ಮ ಪಕ್ಷದ ವತಿಯಿಂದ ಯಾರಿಗೆ ಕೇಳಿ ನೀವು ಈ ಹೋರಾಟವನ್ನು ಇವತ್ತು ಘೋಷಣೆ ಮಾಡಿದ್ರಿ ಈಗಾಗಲೇ ಹಿಂದುಳಿದ ವರ್ಗದ ಆಯೋಗದ ವರದಿ ಬರಬೇಕು ಸಂಪೂರ್ಣ ವರದಿ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಹಿಂದುಳಿದ ವರ್ಗದ ಸಂಪೂರ್ಣ ವರದಿ ಬೇಕು ಎಲ್ಲಗಳ ಜಿಲ್ಲೆ ಇನ್ನೂ ಹನ್ನೆರಡು ಜಿಲ್ಲೆಗಳ ಸರ್ವೆ ಆಗಬೇಕು ಸರ್ವೆ ಆದ ನಂತರ ಮೀಸಲಾತಿ ಚರ್ಚೆ ಆಗುತ್ತೆ ಅದರ ಬಿಟ್ಬಿಟ್ಟು ವರದಿನೇ ಇಲ್ಲ ಏನೂ ಇಲ್ಲ ಇವರು ಮುತ್ತಿಗೆ ಮಾತತ್ತಿರಿ ಮುತ್ತಿಗೆ ಅದು ಸಮಾಜದವ್ರನ್ನ ಹಾದಿ ತಪ್ಪಿಸುವಂಥದ್ದು ಸಮಾಜದವ್ರನ್ನ ಹಾದಿ ತಪ್ಪಿಸುವಂಥ ಕೆಲಸ ಇವತ್ತು ನಡೀತಾ ಇದೆ ಅದಕ್ಕೆ ನಾನು ಸಮಾಜ ಬಂಧುಗಳಲ್ಲಿ ವಿನಂತಿ ಮಾಡ್ಕೋತೀನಿ ಇದು ಒಂದು ಸಭೆ ಆಗೋವರೆಗೂ ಯಾವುದೇ ನಿರ್ಧಾರ ನಾನು ಒಪ್ಪೋದಿಲ್ಲ ಇದು ಸಮಾಜದ ಎಲ್ಲರ ಮುಂದೆ ಚರ್ಚೆ ಆಗಬೇಕು ಎಲ್ಲ ನಾಯಕರು ಇರಬೇಕು ಅನೇಕ ನಮ್ಮ ಶಾಸಕರು ಕೂಡ ನಾನು ಇವತ್ತು ಮಾತಾಡಿದೆ ಇವತ್ತು ನಮ್ಮ ಬಿ ಆರ್ ಪಾಟೀಲ್ ಹಿರಿಯ ಶಾಸಕರು ಶಿವಾನಂದ ಪಾಟೀಲ್ ಮಂತ್ರಿಗಳಿಗೆ ಲಕ್ಷ್ಮೀ ಹಬ್ಬಳ್ಕರ್ ಅವರಿಗೆ ವಿನಯ್ ಅವರಿಗೆ ಮತ್ತು ನಮ್ಮ ಅಶೋಕ್ ಮನುಗುಳಿಯವ್ರು ಇರ್ಬೋದು ಮತ್ತು ಅನೇಕ ಶಾಸಕರಿಗೆ ನಾನು ಇವತ್ತು ಮಾತಾಡಿದೆ ಮಾತಾಡೇ ನಾನು ಈ ಸಭೆಯನ್ನು ಕರೆದಿದ್ದೀನಿ ಅವರು ಬರೋರು ಅನಿವಾರ್ಯ ಕಾರಣದಿಂದ ಅವ್ರು ಬರೋಕ್ಕಾಗಿಲ್ಲ ನಾವು ಶೀಘ್ರದಲ್ಲೇ ಒಂದು ಬೆಂಗಳೂರಲ್ಲಿ ಕೂಡ ನಾನು ಸಭೆಯನ್ನು ಇದ್ದೀನಿ ನಾನು ಶಿವಾನಂದ ಪಾಟೀಲ್ ಅವ್ರಿಗೆ ಹೇಳಿದ್ದೀನಿ ಸರ್ ಲಕ್ಷ್ಮೀ ಹಬ್ಬಳ್ಕರ್ ಅವ್ರಿಗೆ ಹೇಳಿದ್ದೀನಿ ವಿನಯ್ ಕುಲ್ಕರ್ಣಿ ಅವ್ರಿಗೆ ಹೇಳಿದ್ದೀನಿ ನಾನು ಈ ಶೀಘ್ರದಲ್ಲೇ ಬೆಂಗಳೂರಿನಲ್ಲಿ ಅಧಿವೇಶನ ಪೂರ್ವದಲ್ಲೇ ಒಂದು ಸಭೆಯನ್ನು ಕರಿತೀನಿ ಸಭೆಯನ್ನು ಕರೆದು ಆ ಸಭೆಯಲ್ಲಿ ನಾವೆಲ್ಲರೂ ಕೂಡಿ ನಿರ್ಣಯ ಮಾಡ್ತೀವಿ ಯಾವ ರೀತಿ ಹೋರಾಟಕ್ಕೆ ಮುಂದೆಜ್ಜೆ ಇಡಬೇಕು ಸುಮ್ಮನೆ ಮುತ್ತಿಗೆ ಹೋರಾಟ ಅಂದ್ರೆ ಅರ್ಥ ಇಲ್ಲ ನಮಗೆ ಹಿಂದುಳಿದ ವರ್ಗದ ಆಯೋಗದ ವರದಿನೇ ಇಲ್ಲ ಇನ್ನೂ ತನಕ ಸಂಪೂರ್ಣ ವರದಿ ಇಲ್ಲ ಹಿಂದಿನ ಸರ್ಕಾರ ಮಾಡಿದ ತಪ್ಪನ್ನು ಮತ್ತೆ ಇದೇ ಸರ್ಕಾರದಲ್ಲಿ ಮಾಡಿದರೆ ನಮಗೇನು ಬರುತ್ತೆ ಹಿಂದೆ ಬಸವರಾಜ ಅವರು ತಾಯಿ ಮೇಲೆ ಆನೆ ಮಾಡಲಿಲ್ಲ ಹಿಂದೆ ಯಡಿಯೂರಪ್ಪನವರು ಸದನದಲ್ಲಿ ಭಾಷಣ ಮಾಡಿದ್ರಲ್ಲ ಮೀಸಲಾತಿ ಕೊಡ್ತೀನಿ ಅಂತೇಳಿ ಕೊಟ್ರ ನಾನು ಈಗ ಇದನ್ನ ಎತ್ತನಾಳ್ ಅವರು ಕೇಳೋಕ್ಕೆ ಇಚ್ಛ ಪಡ್ತೀನಿ ತಾಯಿ ಮನೆ ಹಾನಿ ಮಾಡುವಂಗೆ ನಾನು ಇದ್ನಲ್ರಿ ನಿಮ್ಮ ಜೊತೆಗೆ ಎಲ್ಲಿ ಹೋಯ್ತು ನಿಮ್ಮ ತಾಯಿ ಆನೆ ನಿಮ್ಮ ಬಸವರಾಜ ಬೊಮ್ಮಾಯಿ ಅವ್ರ ತಾಯಿ ಆನೆ ಮತ್ತೆ ಹೇಳ್ತೀರಿ ಟು ಡಿ ಕೊಟ್ಟಿವಲ್ಲ ಟು ಸಿ ಕೊಟ್ಟಿವಲ್ಲ ಕೊಡಿಸ್ರಿ ನನಗೆ ಯಾಕೆ ಇವತ್ತು ಸರ್ಟಿಫಿಕೇಟ್ ಕೊಡಿಸ್ರಿ ಹಂಗ ತಹಸೀಲ್ದಾರ್ ಕಚೇರಿಯಲ್ಲಿ ಟೂ ಡಿ ಅಂತ ಟು ಸಿ ಅಂತ ಕೊಡಿಸ್ರಿ ಅದನ್ನ ಒಪ್ಕೊತೀನಿ ಮತ್ತು ತಾವೇ ವಾಸನ ಮಾಡ್ತಾರೆ ಮೊನ್ನೆ ಬೆಳಗಾಮದಲ್ಲಿ ಟು ಡಿ ಯಾವುದಕ್ಕೂ ಉಪಯೋಗ ಬರಲಿಲ್ಲ ಟು ಸಿ ಯಾವುದಕ್ಕೂ ಉಪಯೋಗ ಬರಲಿಲ್ಲ ನಮ್ಗೆ ಟೂವೇ ಬೇಕು ಈಗ ಅಂತ ಮತ್ತೆ ಟು ಡಿ ಟು ಸಿ ಯಾಕೆ ಎತ್ತೋ ಉಪ್ಪು ಇವತ್ತು ಒಪ್ಪಿದವರು ನೀವಲ್ಲ ನಾನಲ್ಲಲ್ಲಲ್ಲ ನಾನು ತಿರಸ್ಕಾರ ಮಾಡಿ ಬಂದಿದ್ದೀನಿ ಅವತ್ತೇ ಅದೇ ವೇದಿಕೆಯಲ್ಲಿ ಪೂಜ್ಯರ ವೇದಿಕೆಯಲ್ಲಿ ನಾನು ತಿರಸ್ಕಾರ ಮಾಡಿದ್ದೀನಿ ಇವತ್ತು ಇವತ್ತು ಕೂಡ ನಾನು ತಿರಸ್ಕಾರ ಮಾಡ್ತೀನಿ ಈ ಹೋರಾಟ ಆದರೆ ನಾವು ಬರೋದಿಲ್ಲ ಪಕ್ಷಿತ ಸೀಮಿತವಾದ ಹೋರಾಟಕ್ಕೆ ನಾವು ಒಪ್ಪೋದಿಲ್ಲ ಇದು ನನ್ನ ಸ್ಪಷ್ಟ ನಿರ್ಧಾರ ಅದಕ್ಕೆ ನಾನು ಸಮಾಜ ಬಂಧುಗಳ ಮುಂದೆ ಇವತ್ತದನ್ನು ತಂದಿದ್ದೀನಿ ಅವರು ಅದನ್ನು ಚಿಂತನೆ ಮಾಡ್ತಾರೆ ನಾನು ಸಮಾಜ ಬಂಧುಗಳಲ್ಲಿ ವಿನಂತಿ ಮಾಡ್ಕೊತೀನಿ ತಪ್ಪು ಹೆಜ್ಜೆಯನ್ನು ಇಡೋದು ಬೇಡ ಪಕ್ಷಕ್ಕೆ ಸೀಮಿತವಾದ ಹೋರಾಟ ಆಗಿಲ್ಲ ಪಕ್ಷಕ್ಕೆ ಸೀಮಿತವಾದ ಒಂದು ಪಕ್ಷಕ್ಕೆ ಸೀಮಿತವಾದ ಹೋರಾಟ ನಮಗೆ ಅವಶ್ಯಕತೆ ಇಲ್ಲ ನಾವು ಮೀಸಲಾತಿಗಾಗಿ ಹೋರಾಟ ಮುಂದುವರಿಸ್ತೀವಿ ಪೂಜ್ಯರು ಬಂದರೂ ಸರಿ ಬರಲಿಲ್ಲ ಅಂದ್ರೂ ನಾವು ಹೋರಾಟ ಮುಂದುವರಿಸ್ತೀವಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗ್ತೀವಿ ಅದನ್ನು ಸಂಪೂರ್ಣ ವರದಿ ತಗೊಂತೀವಿ ವರದಿ ತಗೊಂಡು ಮುಂದೆ ಸಭೆ ಮಾಡಿಸ್ತೀವಿ ಅದನ್ನು ಒಂದು ದಿವಸ ನಾವು ಖಂಡಿತವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮನವೊಲಿಸಿ ನಾವು ಮೀಸಲಾತಿಯನ್ನು ಪಡೆದ ಪಡಿತೀವಿ ಅನ್ನೋ ಒಂದು ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ತಾನೇ ಕಳೆದ ತಿಂಗಳು ಒಂದು ಲಿಂಗಾಯತ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಭೆಯನ್ನು ಇವತ್ತು ಆಯೋಜಿಸಿ ಅವರ ಗೃಹ ಕಚೇರಿಯಲ್ಲಿ ಕೃಷ್ಣಾದಲ್ಲಿ ಅಲ್ಲಿ ಎಲ್ಲ ನಾಯಕರು ಕೂಡ ನಾವು ಹೋಗಿದ್ವಿ ಪಕ್ಷಾತೀತವಾದ ಹೋರಾಟ ಪಕ್ಷಾತೀತವಾಗಿ ನಾವು ಎಲ್ಲ ನಾಯಕರು ಕೂಡ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಇದು ಮಾನ್ಯ ಮುಖ್ಯಮಂತ್ರಿಗಳು ಚುನಾವಣೆ ಇರೋದರಿಂದ ನೀತಿ ಸಭೆಯಲ್ಲಿ ಏನಿದೆ ಅದು ಮುಗಿದ ತಕ್ಷಣವೇ ನಾನು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರನ್ನು ಕರೆದು ಸಂಬಂಧಪಟ್ಟ ಹಿಂದುಳಿದ ವರ್ಗದ ಇಲಾಖೆಯ ಅಧಿಕಾರಿಗಳನ್ನು ಕರೆದು ನಾನು ಚರ್ಚಿಸಿ ಅದಕ್ಕೆ ಮುಂದೆ ಏನು ಮಾಡಬೇಕು ಅನ್ನೋದು ನಾನು ವಿಚಾರವನ್ನು ಮಾಡ್ತೀನಿ ಈ ಸದ್ಯ ಚುನಾವಣೆ ಇದೆ ಚುನಾವಣೆ ಮುಗಿದ ನಂತರ ಮಾಡ್ತೀನಿ ಅಂದಾಗ ಅಲ್ಲಿ ಪೂಜ್ಯರು ಇದ್ದರು ಅನೇಕ ಎಲ್ಲ ಪಕ್ಷದ ನಾಯಕರು ಕೂಡ ಇದ್ದರು ಅವರು ಮತ್ತು ಅನೇಕ ವಕೀಲರು ಏನು ವಕೀಲರ ಪರಿಷತ್ತನ್ನು ಮಾಡಿಕೊಂಡಿದ್ದಾರೆ ಆ ಪರಿಷತ್ತದ ವಕೀಲರು ಕೂಡ ಅಲ್ಲಿ ಭಾಳಷ್ಟು ಜನ ಬಂದಿದ್ದರು ಬಂದಂಥ ಸರ್ ಸಂದರ್ಭದಲ್ಲಿ ನಾವು ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡಿಕೊಂಡೆ ಈ ಹಿಂದೆ ಕೊಟ್ಟಿರುವಂಥ ಮೀಸಲಾತಿ ನಮಗೆ ಬಂದಿಲ್ಲ ಅದು ಕೇವಲ ಜ್ಞಾಪಕ ಆಯಿತು ಮತ್ತು ಹಿಂಬರವೇ ಹಿಂದಿನ ಸರ್ಕಾರ ಕೊಟ್ಟಿದೆ ಅದಕ್ಕೆ ಏನು ಹಿಂದುಳಿದ ವರ್ಗದ ಆಯೋಗದ ಮಧ್ಯಂತರ ವರದಿ ಮೇಲೆ ಇವತ್ತು ಹಿಂದಿನ ಸರ್ಕಾರ ಟು ಡಿ ಟು ಸಿ ಡಿಕ್ಲೇರ್ ಮಾಡಿತ್ತು ಮಧ್ಯಂತರ ವರದಿ ಮೇಲೆ ಇವತ್ತು ಮೀಸಲಾತಿಯನ್ನು ಕೊಡೋಕ್ಕಾಗೋದಿಲ್ಲ ಅನ್ನೋದು ಮುಖ್ಯಮಂತ್ರಿ ಕೂಡ ಪ್ರಸ್ತಾಪ ಮಾಡಿದರು ಹಿಂದುಳಿದ ವರ್ಗದ ಆಯೋಗದ ಸಂಪೂರ್ಣ ವರದಿ ಪಡಿಬೇಕು ಮತ್ತು ಇನ್ನೂ ನಮ್ಮ ಅನೇಕ ಜಿಲ್ಲೆಗಳಲ್ಲಿ ಏನು ಹಿಂದುಳಿದ ವರ್ಗದ ಆಯೋಗ ಇನ್ನೂ ಸುಮಾರು ಹನ್ನೆರಡು ಜಿಲ್ಲೆಗಳಲ್ಲಿ ಸರ್ವೆ ಆ ಅರ್ಧ ಆಗಿದೆ ಕೇವಲ ಹದಿನೆಂಟು ಜಿಲ್ಲೆಗಳಲ್ಲಿ ಸರ್ವೆ ಆಗಿದೆ ಇನ್ನೂ ಹನ್ನೆರಡು ಜಿಲ್ಲೆಗಳಲ್ಲಿ ಸರ್ವೆ ಆಗಬೇಕು ಆ ಸರ್ವೆಯನ್ನು ಮಾಡಿಸಿ ಏನು ಸಂಪೂರ್ಣವಾದ ವರದಿಯನ್ನು ತೆಗೆದುಕೊಂಡು ತಾವು ತಮ್ಮ ಸಚಿವ ಸಂಪುಟದಲ್ಲಿ ನಿರ್ಧಾರ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿದಾಗ ಖಂಡಿತವಾಗಿ ನಾನು ಈ ಚುನಾವಣೆ ಮುಗಿದ ನಂತರ ನನ್ನ ಸಭೆಯನ್ನು ಕರೆದು ಚರ್ಚಿಸಿ ವಿಚಾರ ಮಾಡಿ ಮುಂದಿನ ಕ್ರಮಕ್ಕೆ ಹನಿ ಆಗ್ತೀನಿ ಅಂತ ಹೇಳಿದರೂ ಕೂಡ ಅವತ್ತು ಕೆಲವಷ್ಟು ಪಕ್ಷದ ಮುಖಂಡರು ಅದು ಅದರಲ್ಲಿ ಬೇರೆ ಬೇರೆ ಪಕ್ಷದವರು ಕೂಡ ಇದ್ವಿ ಅಂತ ಹೇಳಿದ್ನಲ್ಲ ಆ ರೀತಿಯಲ್ಲಿ ಕೆಲವಷ್ಟು ಪಕ್ಷದ ಮುಖಂಡರು ಪೂಜ್ಯರು ಸೇರಿಕೊಂಡು ಒಂದು ತಿರಸ್ಕಾರ ಮಾಡಿ ಮುಖ್ಯಮಂತ್ರಿಗಳ ಮಾತಿಗೆ ಗೌರವ ಕೊಡದೆ ತಿರಸ್ಕಾರ ಮಾಡಿ ಹೋಗಿ ಸಭೆಯನ್ನು ಮಾಡಿ ಇವತ್ತು ಈಗಾಗಲೇ ರಾಜ್ಯಾದ್ಯಂತ ಒಂದು ಪಕ್ಷದ ಸೀಮಿತವಾಗಿ ಏನು ಬಸವನಗೌಡ ಪಾಟೀಲ್ ಅವರು ಇರ್ಬೋದು ಅಲ್ಲಿ ನಮ್ಮ ಪಕ್ಷದ ಮುಖಂಡರು ಯಾರೂ ಇಲ್ಲ ನಾನು ಒಬ್ಬ ರಾಷ್ಟ್ರೀಯ ಅಧ್ಯಕ್ಷನಾಗಿ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷನಾಗಿ ಇವರು ನಡೆಸಿರುವಂಥ ಜಿಲ್ಲಾವಾರ ಸಭೆ ಇರ್ಬೋದು ಯಾವುದೇ ಒಂದು ಈ ಹೋರಾಟದ ಪೂರ್ವಭಾವಿ ಸಿದ್ಧತೆ ಇರ್ಬೋದು ಅದರಲ್ಲಿ ನಾನು ಭಾಗಿ ಇಲ್ಲ ಯಾಕಂದರೆ ಇದನ್ನು ನಾನು ನನ್ನ ಸಮಾಜದ ಜನರಿಗೆ ತಿಳಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸಭೆ ಸಭೆಯನ್ನು ಇಲ್ಲಿ ನಾನು ಕರೆದಿದ್ದೇನೆ ಬೇಡವಾದ ಅಲ್ಲ ಈಗ ಅವರು ಒಂದು ಸೀಮಿತ ಆಗಿರಲ್ಲ ಒಂದು ಪಕ್ಷಕ್ಕೆ ಸೀಮಿತವಾಗಿ ಕಾರ್ಯ ಮಾಡುವುದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ ಒಂದು ಪಕ್ಷಕ್ಕೆ ಸೀಮಿತವಾಗಿ ನಾವು ಮಾಡುವಂಥ ಎಂದಿ ಹೇಳಿಲ್ಲಲ್ಲ ಹಿಂದೆ ಅವ್ರ ಭಾವನೆ ಪಕ್ಷಾತೀತ ಇತ್ತು ಈಗಿಲ್ಲ ಈಗಿಲ್ಲ ನಾವೇ ನಾವದ್ ಒಪ್ಕೊಳ್ಳೋಣ ಭಾರತೀಯ ಜನತಾ ಪಕ್ಷಕ್ಕೆ ಸೀಮಿತವಾಗಿ ಮಾಡ್ತಾ ಇದ್ದಾರಲ್ಲ ಅದನ್ನ ಯಾರು ಯಾರು ಮಾತಾಡಿದ್ದಾರೆ ಈ ರಾಜ್ಯದಲ್ಲಿ ಈ ಟ್ಯಾಕ್ಟರಿ ರ್ಯಾಲಿ ಸೌಧ ಮುತ್ತಿಗೆ ಅಂತ ನಾನು ಮಾತಾಡಿದ್ನ ಯಾರು ಮಾತಾಡಿದ್ದಾರೆ ಬೆಳಗಾವಿ ಮಾತಾಡಿದ್ದಾರೆ ಮತ್ತೆ ಯಾರು ಮಾತಾಡಿದ್ದಾರೆ ಏನಾಯ್ತು ಮೋಸಕ್ಕೀಡಾಗಿದ್ದೀವಿ ನಾವು ನಿಮಗೆ ಅದ್ದೇ ಹೇಳ್ತಾ ಇದ್ದೀನಲ್ಲ ಅಲ್ಲ ಮಧ್ಯಂತರ ವರದಿ ತೆಗೆದುಕೊಂಡು ಮಧ್ಯಂತರ ವರದಿ ತೆಗೆದುಕೊಂಡು ನಮಗೆ ಮಾಡಕ್ ಅನ್ನೋದು ನಮ್ಮ ಕಾನೂನು ಸಲಹೆಗಾರ ನಮ್ಗೆ ಸಲಹೆ ಕೊಟ್ಟರು ಪೂರ್ಣ ಪ್ರಮಾಣ ವರದಿ ತಗೋಬೇಕು ಅಂತೇಳಿ ಅವಾಗ ಅವಾಗ ಏನ್ ಮಾಡಿದ್ರು ಇವರು ಇದೇ ಭಾರತೀಯ ಜನತಾ ಪಕ್ಷದ ಯತ್ನಾಳ್ ಅವರು ಏ ಟು ಡಿ ಟು ಸಿ ಕೊಟ್ಬಿಟ್ಟಿದಾರಲ್ಲ ಒಪ್ಕೊಂಡ್ಬಿಡೋಣ ಒಪ್ಕೊಂಡ್ಬಿಡೋಣ ಅಂತೇಳಿ ಸ್ವಾಮೀಜಿನ ಒಪ್ಪಿಸ್ಬಿಟ್ರು ನಾವು ಅವಾಗ ತಿರಸ್ಕಾರ ಮಾಡಿ ಬಂದೀವಿ ಅದು ಅದು ನಿಂದರೋದೇ ಇಲ್ಲ ಇವತ್ತು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ನಮ್ಮ ವಕೀಲರು ಬಹಳ ಸ್ಪಷ್ಟವಾದ ಸಲಹೆಯನ್ನು ಕೊಟ್ಟಿದ್ದಾರೆ ಪೂರ್ಣ ಪ್ರಮಾಣ ವರದಿ ಬರೋವರೆಗೂ ಅದು ಮೀಸಲಾತಿ ಕೊಡಕ್ಕೆ ಬರೋದಿಲ್ಲ ಸರ್ಕಾರ ನಿರ್ಧಾರ ಮಾಡಕ್ ಬರೋದಿಲ್ಲ ಅದಕ್ಕೆ ಪೂರ್ಣ ಪ್ರಮಾಣ ವರದಿ ಬೇಕು ಯಾರು ಸಮಾಜ ಬಡು ಮಾಡಕ್ಕೆ ನಾವು ರೀ ನಾವು ಮೀಸಲಾತಿ ಕೊಡಿಸ್ತೀವಿ ಅಂತ ಧೈರ್ಯ ಅಂತ ಹೇಳ್ತೀವಲ್ಲ ನಾವೇನು ಇನ್ನೊಂದು ಪೀಠ ಮಾಡಕ್ ಹೊಂಟಿಲ್ಲ ಇನ್ನೊಬ್ರು ಸ್ವಾಮಿಗಳು ಮಾಡಕ್ಕೆ ಹೊಂಟಿಲ್ಲ ನಾನು ನಮ್ಮ ಪೀಠದಲ್ಲಿ ಕೂತಿದ್ದೀನಿ ನಮ್ಮ ಪೀಠದಿಂದ ನಾನು ಮಾತಾಡ್ತಾ ಇದ್ದೀನಿ ಹಕ್ಕಿಂತ ನಾನು ಮೀಸಲಾತಿ ಬಿಟ್ಟು ಸರಿಯೋದಿಲ್ಲ ಮೀಸಲಾತಿ ಪಡೆದೇ ಪಡಿತೀವಿ ಇದೇ ಸರ್ಕಾರದಲ್ಲೇ ಪಡಿತೀವಿ ನೋಡ್ರಿ ನಾನು ರಾಜಕೀಯವಾಗಿ ನಾನು ಇವತ್ತು ಪ್ರಮಾಣ ಮಾಡಿ ಹೇಳ್ತೀನಿ ನಾನು ರಾಜಕೀಯಗೆ ನಾನು ಸಮಾಜ ಬಳಕೆ ಮಾಡಿಲ್ಲ ನಮ್ಮ ತಂದೆಯವರು ತೊಂಬತ್ನಾಲ್ಕರಲ್ಲಿ ಸಂಘಟನೆಯಲ್ಲಿ ಗುರ್ಚ್ಕೊಂಡಂಥವ್ರು ಎಂಬತ್ತೊಂಬತ್ತರಲ್ಲಿ ಅವರು ಶಾಸಕರಾದಂಥವ್ರು ನನ್ನ ಕುಟುಂಬ ಇವತ್ತು ರಾಜಕಾರಣಕ್ಕೆ ಬಂದಿಲ್ಲ ಇವ್ರು ಬಂದವರು ಆಮೇಲೆ ಸಮಾಜದ ಹೆಸರು ಹೇಳ್ಕೊಂಡು ಬಂದವರು ಸಮಾಜದಲ್ಲಿ ಬಳಕೆ ಮಾಡ್ತಾರೋ ಒಪ್ಪನ ಬಹಿರಂಗವಾಗಿ ವೇದಿಕೆಯಲ್ಲಿ ಪಂಚಮಸಾಲಿ ಸಮಾಜ ಹಿಂದಿದೆ ಅಂತ ಹೇಳಿ ಯಾಕಪ್ಪ ಸಾರಿ ಸಮಾಜ ಅಂತ ಬಳಕೆ ಮಾಡ್ತೀರಿ ವೈಯಕ್ತಿಕ ಬಸವನಗೌಡ ಪಾಟ್ಲ ಎತ್ತಳ ಅಂತ ಮಾತಾಡ್ಲಿ ಅನ್ಸೇಳಿ ಅಲ್ಲ ಅವ್ರು ಪಂಚಮ ಸಾರಿ ಸಮಾಜ ಇದೆ ಸಮಾಜ ಇದೆ ಯಾಕೆ ಇದನ್ನ ಯಾಕೆ ಬೆಳ್ದಿರ್ಕಾಕ್ತಿರಿ ನಿಮ್ ತಾಕತ್ತು ನಿಮ್ ವೈಯಕ್ತಿಕ ವರ್ಚಸ್ ತೋರಿಸ್ರಿ ನಾನು ಆಶಪ್ಪನವರು ವರ್ಚಸ್ ತೋರ್ಸಕ್ ಕೂತೀನಿ ನಾ ಸಮಾಜ ಹೆಸರು ಬಳಕೆ ಮಾಡ್ಕೊಳ್ಳೋದು ನಾನು ರಾಜಕೀಯ ಒಳಗೆ ಇದು ಮಾತ್ರ ಸತ್ಯ ಇದು ಒಂದು ರಾಜಕೀಯ ತಂತ್ರ ಇವ್ರು ಮಾಡ್ತಾ ಇರೋದು ರಾಜಕೀಯನ ಮಾಡ್ತಾ ಇದಾರೆ ಅದಕ್ಕೆ ಆರೋಪ ಮಾಡಕ್ ಕೂತಿನಲ್ಲ ನಾನು ಇವತ್ತು ಯತ್ನಾಳ್ ಅವರ ಕುತಂತ್ರ ಇದು ಸಮಾಜವನ್ನ ಬಳಸ್ಕೊಂಡು ರಾಜಕಾರಣದಲ್ಲಿ ಬೆಳಿಬೇಕು ಅಂತ ಹೇಳಿ ಅವ್ರು ಹೊರಟಿದ್ದಾರೆ ಮಾತೆತ್ತಿರ್ ಹೇಳ್ತಾರ ಭಾಷಣದಲ್ಲಿ ಕೇಡ್ರೆ ನಾನು ಕೊಡ್ತೀನಿ ಬೇಕಾರ ವಿಡಿಯೋ ನಿಮ್ಗೆ ಪಂಚಮಸಾಲಿ ಸಮಾಜ ಇಡೀ ರಾಜ್ಯದ್ದು ನನ್ನ ಹಿಂದಿದೆ ಅಂದದಕ್ಕೆ ಬಿಜೆಪಿ ಅವರು ಅನಿಸ್ತಾ ಇದಾರೆ ಅಂತೆ ಯಾಕಪ್ಪ ಪಂಚಮಸಾಲಿ ಸಮಾಜ ಬಂತು ಇವತ್ತ ಎದ್ದು ಎಲ್ಲಿದ್ರು ಇವರು ಸಮಾಜ ಸಂಘಟನೆ ಆಗೋತ್ನೇಗ ನಾನ್ ಪ್ರಶ್ನೆ ಮಾಡ್ತೀನಿ ಈಗ ಅವ್ರಿಗೆ ಎಲ್ಲಿದ್ರು ಇವರು ಇವ್ರು ಎರಡು ಬಾರಿ ಎಂ ಪಿ ಐದು ಬಾರಿ ಶಾಸಕ ಅಂತ ಭಾಷಣ ಮಾಡಿತ್ತಾರ ಎಷ್ಟು ಇವ್ರ ಎಂ ಪಿ ಆದಾಗ ಇವ್ರು ಸಂಘಟನೆಯಲ್ಲಿ ಗುರ್ಚ್ಕೊಂಡಿದ್ರ ಒಂದ್ ದಿವ್ಸ ಆದ್ರೂ ಸಮಾಜ ಸಂಘಟನೆ ಬಂದಾರ ಬಂದು ತೋ ಹೇಳಂತ ಹೇಳ್ರಿ ಹೇಳ್ತೀನಿ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ನಾನು ಹೌದು ದಿಕ್ ತಪ್ತಾ ಇದೆ ಅದ ಏನ್ ತಪ್ತಾ ಇದೆ ಅದಕ್ಕೆ ನಾವು ಪೂಜ್ಯರಿಗೆ ಹೇಳಕತ್ತೀವಿ ಇದನ್ನ ಸರಿಪಡಿಸುವಂತ ನಿಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ ಇದು ಪಡಿಸ್ತಾ ಇದ್ರ ನಮ್ಮ ಹೋರಾಟ ನಮ್ಮ ನಿರಂತರವಾಗಿರುತ್ತೆ ನಾವು ನಿಲ್ಲಿಸೋದಿಲ್ಲ ಯಾರು ನಾವು ಕರೆಯೋದಿಲ್ಲ ನಾವು ಕರೆಯಾಗಿಲ್ಲ ಯಾರು ಅವ್ರ ಪಕ್ಷಕ್ಕೆ ಸೀಮಿತವಾಗಿ ಹೋದ್ರು ನಾವೇ ಕರೇನ್ರಿ ಯಾರು ನೋಡೋಣ ಕಾಲ ಅದು ತೀರ್ಮಾನ ಮಾಡುತ್ತೆ ಅಲ್ಲ ಹೌದಲ್ಲ ಕಾಲ ತೀರ್ಮಾನ ಮಾಡುತ್ತೆ ನಮ್ಮ ಪೀಠ ನಾವು ಕಟ್ಟಿರುವಂತ ಮಠ ಏನು ನಾವು ಮಾಡಿರುವಂತ ಪೀಠ ಅದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು ಅದೇ ಹಾಕ್ ನಿಂತರ ನಾ ಇಲ್ಲಿ ಇಲ್ಲೇ ಕರೆದಿದ್ದೀನಿ ಇವತ್ತು ಸಭೆ ಅಂತ ಹೇಳಾಕತ್ತೀನಿ ಯಾರು ಮಾಡ್ತಾ ಮಾಡ್ತಾ ಒಬ್ಬ ಗುರುವಿನ ಸ್ಥಾನ ಕೊಟ್ಟಿದಿರಿ ನೀವು ನಂಬಿ ನೆಮ್ಮಿ ಗುರುಗಳ ಯಾರೋ ಒಬ್ರು ಹಿಂದೆ ಹೋಗೋದು ಸರಿಯಾ ಒಂದು ಪಕ್ಷದ ಬ್ಯಾನರ್ ಅಡಿಯಲ್ಲಿ ಹೋಗಿ ಕುಂದ್ರೋದು ಸರಿನಾ ಜಾತ್ಯಾತೀತ ಮಠ ಬಸವನ ತತ್ವದ ಮೇಲೆ ನಾವು ಮಠವನ್ನು ಕಟ್ಟಿದೀವಿ ಅದನ್ನು ಹೇಳ್ತೀನಿ ನಿಮ್ಗೆ ಬಹಳ ಸ್ಪಷ್ಟವಾಗಿ ಬಸವಣ್ಣ ತತ್ವ ಸಿದ್ಧಾಂತ ಏನ್ ಹೇಳುತ್ತೆ ಏನಾರ ಜಾತಿ ಮಾಡಂತ ಒಂದ್ ಧರ್ಮದ ವಿರುದ್ಧ ಹೋಗಿ ಯಾವುದೋ ಒಂದು ಪಕ್ಷದ ಅಡಿ ಬ್ಯಾನರ್ ಅಡಿಯಲ್ಲಿ ಹೋಗ್ ಕುಂತು ಇವರು ಒಂದು ಸಮಾಜದ ವಿರುದ್ಧ ಮಾತಾಡಬಾ ಅಂತ ಹೇಳ್ತಾ ಇದನ್ನ ಯಾರು ಪರವಾನಗಿ ಕೊಟ್ರ ಯಾರು ಪರವಾನಗಿ ಕೊಟ್ರ ಯಾರನ್ನ ಪಡಿಸೋದು ಅವಶ್ಯಕತೆ ಇಲ್ಲ ಇಲ್ಲಿ ಬಂದ್ರು ಮಾತಾಡ್ತೀನಿ ನಾವು ಸರ್ ನಾವು ನಮ್ಮ ಎಲ್ಲ ಶಾಸಕರನ್ನ ನಮ್ಮ ಸಮುದಾಯದ ಹಿರಿಯ ಮುಖಂಡರನ್ನ ಕರೆದು ಚರ್ಚೆ ಮಾಡ್ತೀವಿ ಅಲ್ಲಿ ಏನು ನಿರ್ಧಾರ ಆಗುತ್ತೆ ಅದ್ರ ಮೇಲೆ ನಾವು ಮುಂದಿನ ನಿರ್ಧಾರ ಮಾಡ್ತೀವಿ ಆದ್ರೆ ಹೋರಾಟ ಯಾವುದೇ ಕಾರಣಕ್ಕೂ ಇಲ್ಲಲ್ಲ ಇದು ನಾನೊಬ್ಬ ರಾಷ್ಟ್ರೀಯ ಅಧ್ಯಕ್ಷನಾಗಿ ಸಮಾಜದ ಸಮಾಜದಿಂದ ಜನಿಸಿದ್ದೀನಿ ನಮ್ಮ ತಂದೆಯವರಿಂದ ಸಮಾಜ ಸಂಘಟನೆಯಲ್ಲಿ ಗುರ್ಚ್ಕೊಂಡು ಬಂದಂಥ ಕುಟುಂಬ ನಮ್ಮ ಹೋರಾಟ ಟು ಎ ಮೀಸಲಾತಿ ಸಿಗುವವರಿಗೆ ಮಂತ್ರಿ ಆದರೂ ಹೌದು ಮಂತ್ರಿ ಆದರೂ ನಿಲ್ಲ ಥ್ಯಾಂಕ್ ಯು